Guys, welcome back to ManjulaSanjay YouTube channel. ಇವತ್ತು ಬಂದು ಹಬ್ಬದ ದಿನ. ಹಬ್ಬ ಯಾವಾಗಲೂ ಸೋಮವಾರ ಮತ್ತು ಶುಕ್ರವಾರ ಬಿದ್ದರೆ ತುಂಬಾ ಖುಷಿ. ಇವತ್ತು ಭಾನುವಾರ ಯುಗಾದಿ ಹಬ್ಬ. ಸೊ ಯುಗಾದಿ ಹಬ್ಬದ ಸ್ಪೆಷಲ್ಲು ಸಿಂಪಲ್ ರಂಗೋಲಿ ಬಿಡೋಣ ಅಂತೇಳಿ ರಂಗೋಲಿ ಬಿಟ್ಟಿದ್ದೀನಿ. ಇವತ್ತು ಸ್ವಲ್ಪ ನಿಧಾನಕ್ಕೆ ರಂಗೋಲಿ ಬಿಟ್ಟೆ. ಪೂರ್ತಿ ಮನೆ ಕೆಲಸ ಎಲ್ಲ ಮುಗಿಸಿ ಆಮೇಲೆ ರಂಗೋಲಿ ಬಿಡೋಣ ಅಂತೇಳಿ ಬಿಟ್ಟೆ. ಯಾವುದೇ ರೀತಿಯ ಕಲರಿಂಗ್ ಏನೂ ಮಾಡಲಿಲ್ಲ, ಸಿಂಪಲಾಗಿ ರಂಗೋಲಿಲೇ ಬಿಟ್ಟೆ. ಇನ್ನು ಬಾಗಿಲಿಗೆ ಮಾವಿನ ಎಲೆ ಮತ್ತು ಬೇವಿನ ಸೊಪ್ಪು ಕಡ್ಡಿನ ಸಿಕ್ಸಿದ್ದೀವಿ ಅಷ್ಟೇ. ಸಾಮಾನ್ಯವಾಗಿ ತೋರಣ ಹಾಕ್ತಾರೆ, ಬಟ್ ನಾನು ಹಾಗೆ ಎರಡು ಕಡೆಯೂ ಸಿಕ್ಸಿದ್ದೀನಿ. ಇನ್ನು ಪೂಜೆಗೆ ಬೇವಿನ ಎಲೆ, ಬೆಲ್ಲ, ಹಣ್ಣುಕಾಯಿ ಇಟ್ಟು ಪೂಜೆ ಮಾಡಿದ್ದೀವಿ. ಸೊ ಸಿಂಪಲ್ ಪೂಜೆ ಈ ಸಲದ ಯುಗಾದಿ ಹಬ್ಬದ್ದು. ನಮ್ಮ ಸಮಸ್ತ ಕರ್ನಾಟಕದ ಜನತೆಗೆ ಹ್ಯಾಪಿ ಯುಗಾದಿ. ಇನ್ನು ತಿಂಡಿಗೆ ಅಂತೇಳಿ ಪುಳಿಯೋಗರೆ ಗೊಜ್ಜು. ಪುಳಿಯೋಗರೆ ಗೊಜ್ಜು ಆಲ್ರೆಡಿ ನಮ್ಮಲ್ಲಿ ಮಾಡಿ ಇಟ್ಟಿದ್ದರು. ಸೊ ಅದೇ ಗೊಜ್ಜಿಗೆ ನಮಗೆ ಯಾವಾಗ ಬೇಕೋ ಆವಾಗ ಒಗ್ಗರಣೆ ಮಾಡಿಕೊಂಡ್ರೆ ಸೊ ಹುಳಿಯನ್ನ ಆಗುತ್ತೆ. ನಮ್ಮನೇಲಿ ಎಲ್ರಿಗೂ ಪುಳಿಯೋಗರೆ ತುಂಬ ಇಷ್ಟ. ನನ್ನ ಮಗಳಿಗಂತೂ ಹುಳಿಯನ್ನ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಅದನ್ನೇ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಇನ್ನು ಹುಳಿಯನ್ನಕ್ಕೆ ಕಡಲೆಕಾಯಿ ಬೀಜ ಇಲ್ಲ ಅಂದರೆ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಫಸ್ಟು ಕಡಲೆಕಾಯಿ ಬೀಜನ ಹುರಿದು ನೀಟಾಗಿ ಅದನ್ನು ಸಿಪ್ಪೆ ತೆಗೆಯೋಣ ಅಂಥೇಳಿ ತೆಗಿತಾ ಇದ್ದೀನಿ. ಇನ್ನು ಮಧ್ಯಾಹ್ನ ಅಡುಗೆಗೆ ಆಲ್ರೆಡಿ ರೆಡಿ ಇದೆ. ಬೀನಿಸ್ ಪಲ್ಯಕ್ಕೆ ಏನೆಲ್ಲ ಬೇಕು ರೆಡಿ ಇದೆ. ಇನ್ನು ಸಾರು ಬಂದು ಒಬ್ಬಟ್ಟು ಸಾರು. ಒಬ್ಬಟ್ಟು ಹಿಟ್ಟನ್ನು ನಾವೇನು ರುಬ್ತೀವಿ, ಹಿಟ್ಟೆಲ್ಲ ರುಬ್ಬಾದ್ಮೇಲೆ ಒಳಕಲ್ಲನ್ನ ನಾವೇನು ತೊಳಿತೀವಿ ಆ ನೀರಿದು. ಮತ್ತು ನಾವು ಬೇಳೆನ ಕೂಗ್ಸಿರ್ತೀವಲ್ಲ ಕುಕ್ಕರಲ್ಲಿ, ಆ ಬೇಳೆ ನೀರು, ಆ ಎರಡನ್ನು ಸೇರಿಸಿ ಮಾಡುವಂಥದ್ದು ಒಬ್ಬಟ್ಟು ಸಾರು. ಇದು ಆ್ಯಸ್ it is same ಬಸ್ಸಾರು ರೀತಿಯೇ ಬರುವಂಥದ್ದು. ಸ್ವಲ್ಪ ಸ್ವೀಟ್ ಸ್ವೀಟಾಗಿರುತ್ತೆ ಅಷ್ಟೇ. ಬಿಸಿ ಬಿಸಿ ಬಸ್ಸಾರು ಜೊತೆಗೆ ಅನ್ನ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ಎಲ್ಲರ ತಿಂಡಿ ಮುಗಿಸಿ ನಾನೂ ಆರಾಮಾಗಿ ಕುತ್ಕೊಂಡ್ವಿ. ಫಸ್ಟಿಗೆ ಎಲ್ಲರಿಗೂ ಬೇವು ಬೆಲ್ಲ ತಿನ್ನಿಸ್ದೆ, ಅದಾದಮೇಲೆ ತಿಂಡಿ ಕೊಟ್ಟೆ. ನಮ್ಮಲ್ಲಿ ಕಳ್ಳರು ಜಾಸ್ತಿ ಬೆಲ್ಲ ತಿಂತಾರೆ, ಬೇವು ಕಡಿಮೆ ತಿಂತಾರೆ. ಸೊ ಹಾಗಾಗಿ ನಾವು ಜಾಸ್ತಿ ಹೂವನ್ನ ಬಳಸೋದು, ಬೇವಿಂದು ಹೂ ಬಳಸೋದ್ರಿಂದ ಏನನ್ಸಲ್ಲ ತಿಂತಾರೆ. ಇನ್ನೆಲ್ಲ ಆದಮೇಲೆ ಇವತ್ತಿನ ಸ್ಪೆಷಲ್ ಒಬ್ಬಟ್ಟು, ಬಿಸಿ ಬಿಸಿ ಒಬ್ಬಟ್ಟು ಮಾಡೋಣ ಅಂಥೇಳಿ ಹೊರ್ಗಡೆ ಕೂತ್ಕೊಳ್ಳೋಣ ಅಂಥೇಳಿ ಕೂತ್ಕೊಂಡ್ವಿ. ಇನ್ನು ಒಳಗಡೆ ಜಾಸ್ತಿ ಹೊತ್ತು ನಿಂತ್ಕೊಂಡು ಬೇಯಿಸೋದಕ್ಕಾಗಲ್ಲ, ಬೇಜಾರಾಗುತ್ತೆ. ಹಾಗಾಗಿ ಹಾಲಲ್ಲಿ ಆರಾಮಾಗಿ ಕೂತ್ಕೊಂಡು ಒಬ್ಬಟ್ಟು ಬೇಯಿಸೋಣ ಅಂಥೇಳಿ ಹಾಲಲ್ಲಿ ಕೂತ್ಕೊಂಡೆ. ಇನ್ನು ಇದು ಬಂದು ಬೇಳೆ ಒಬ್ಬಟ್ಟು, ಸೊ ಕಡಲೆಬೇಳೆ ಒಬ್ಬಟ್ಟು. ನಿನ್ನೆನೇ ಬೇಳೆನ ಕುಕ್ಕರಲ್ಲಿ ಕೂಗಿಸಿ ಅದಕ್ಕೆ ಸಾಕಾಗುವಷ್ಟು ಬೆಲ್ಲ ಹಾಕಿ, ಏಲಕ್ಕಿ ಪುಡಿ ಹಾಕಿ, ಸ್ವಲ್ಪ ಕಾಯಿ ಹಾಕಿ ಒಳಕಲಲ್ಲಿ ರುಬ್ಬಿ ಎತ್ತಿ ಫ್ರಿಜ್ಜಲ್ಲಿ ಇಟ್ಕೊಂಡು ಇದ್ದಿದ್ದು. ಸೊ ಬೇಕು ಅಂದರೆ ಕೆಲವರು ಇದಕ್ಕೆ ಸ್ವಲ್ಪ ಚಿರೋಟಿ ರವೆ ಹಾಕೋಬೋದು, ಗಟ್ಟಿ ಬೇಕು ಅನ್ನೋರು. ಸೊ ನಮಗೆ ಸಾಕಿಷ್ಟೇ, ಹಾಗಾಗಿ ಏನೂ ಆ್ಯಡ್ ಮಾಡಿಲ್ಲ. ಇನ್ನು ಮೈದಾ ಹಿಟ್ಟನ್ನ ಇವತ್ತು ಬೆಳಗ್ಗೆ ಎದ್ದು ನೀಟಾಗಿ ಕಲಸಿಟ್ಟಿರುವಂಥದ್ದು. ಕೆಲವರು ಮೈದಾ ಹಿಟ್ಟಿಗೆ ಸ್ವಲ್ಪ ಯೆಲ್ಲೋ ಕಲರ್ ಅಂದರೆ ಅರಿಶಿನ ಪುಡಿನ ಯೂಸ್ ಮಾಡ್ತಾರೆ. ಬಟ್ ನಮಗೆ ವೈಟ್ ಕಲರೆಲ್ಲ ಇಷ್ಟ ಆಗುತ್ತೆ. ಸೊ ನಾನು ಯಾವತ್ತೂ ಅರಿಶಿನ ಪುಡಿನ ಯೂಸ್ ಮಾಡೋದಿಲ್ಲ. ಇನ್ನು ಬೇಳೆ ಒಬ್ಬಟ್ಟು, ಬಿಸಿ ಬಿಸಿ ಬೇಳೆ ಒಬ್ಬಟ್ಟಿಗೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ಕೆಲವರು ಒಬ್ಬಟ್ಟಿಗೆ ಹಾಲನ್ನು ಬಿಸಿ ಮಾಡಿಕೊಂಡು ಹಾಲು ಜೊತೆ ಒಬ್ಬಟ್ಟನ್ನ ತಿನ್ನೋರು ಕೂಡ ನೋಡಿದ್ದೀನಿ. ನಮ್ಮಲ್ಲಿ ಎಲ್ಲರಿಗೂ ತುಪ್ಪದ ಜೊತೆ ಒಬ್ಬಟ್ಟು ತುಂಬ ಇಷ್ಟ. ನಾನು ಕೂಡ ಬೇರೆ ಟೈಮಲ್ಲಿ ತುಪ್ಪ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ. ಬಟ್ ಒಬ್ಬಟ್ಟಿಗೆ ಅಂದರೆ ತುಪ್ಪ ಇದ್ರಂತೂ ತುಂಬ ಚೆನ್ನಾಗಿರುತ್ತೆ, ನನಗೂ ತುಂಬ ಇಷ್ಟ. ಇನ್ನು ಎಲ್ರಿಗೂ ಬಿಸಿ ಅಲ್ಲಿ ಮಾಡಿ ಅಲ್ಲಿ ತುಪ್ಪ ಹಾಕ್ಕೊಟ್ರೆ ಒಂದು ಎರಡು ಒಬ್ಬಟ್ಟಂತ ತಿಂತಾರೆ. ಇನ್ನು ಆರಿದ ಮೇಲೆ ಇಷ್ಟಪಡಲ್ಲ. ಓವನಲ್ಲಿ ಬಿಸಿ ಮಾಡಿಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಇನ್ನು ಫ್ರಿಜ್ಜಲ್ಲಿ ಇಟ್ಟು ಬೇಕು ಅಂದಾಗ ಬಿಸಿ ಮಾಡಿಕೊಡ್ಬೇಕು. ಸೊ ಅಂತೂ ಇಂತೂ ಈ ಸಲ ಯುಗಾದಿ ಹಬ್ಬದ ಒಬ್ಬಟ್ಟು ರೆಡಿ ಆಯಿತು. ಅಲ್ಲಿ ಕುತ್ಕೊಂಡು ಸ್ವಲ್ಪ ಮಾತ್ರ ನಾನು ಒಬ್ಬಟ್ಟನ್ನ ಬೇಯಿಸೋಕ್ಕಾಗಿದ್ದು. ಅಲ್ಲಿ ಗ್ಯಾಸ್ ಸ್ಟವ್ ಸರಿಗಿರಲಿಲ್ಲ. ಸೊ ಹಾಗಾಗಿ ಅಗೇನ್ ಇಲ್ಲಿಗೆ ಬಂದು ಎಲ್ಲನೂ ಸುಟ್ಟಿದ್ದಾಯಿತು. ಬಿಸಿ ಬಿಸಿ ಒಬ್ಬಟ್ಟು ಅಲ್ಲಲ್ಲೇ ತಿನ್ನೋರು ತಿಂದರು. ನಾನು ಕೂಡ ಬಿಸಿ ಒಬ್ಬಟ್ಟೆ ಹಾಗೆ ತುಪ್ಪ ಹಾಕ್ಕೊಂಡು ತಿಂದೆ, ತುಂಬ ಚೆನ್ನಾಗಾಗಿತ್ತು. ಇನ್ನು ಊಟ ಏನು ಬೇಕಾಗಿರಲಿಲ್ಲ, ಹಬ್ಬದ ದಿನ ಹಾಗೆ ಇರಬಾರ್ದು ಅಂತೇಳಿ ಸ್ವಲ್ಪ ಊಟ ಮಾಡೋಣ ಅಂತೇಳಿ ಅನ್ನ ಸಾರು, ಯುಗಾದಿ ಸ್ಪೆಷಲ್ಲು ಒಬ್ಬಟ್ಟು ಸಾರು, ಇನ್ನು ಬೀನ್ಸು ಕಡಲೆಬೇಳೆ ಸಪ್ಪೆ ಪಲ್ಯ, ಅಂದರೆ ಇದನ್ನು ಸಿಹಿ ಪಲ್ಯ ಅಂತ ಕರಿತೀವಿ. ಇನ್ನು ಬೇರೆ ಏನೂ ಮಾಡಲಿಲ್ಲ. ಇನ್ನು ಮಾವಿನಕಾಯಿ ಚಿತ್ರಾನ್ನ ಅಂತೂ ನಾವು ಆಲ್ರೆಡಿ 2-3 ಸಲ ಮಾಡ್ಕೊಂಡು ತಿಂದಿದ್ದೀವಿ, ಹಾಗಾಗಿ ಬೇಡ ಅಂತ ಮಾಡಲಿಲ್ಲ. ಸಿಂಪಲ್ ಇಷ್ಟೇ ಸಾಕು ಅಂತೇಳಿ ಸುಮ್ಮನಾದ್ವಿ. ಇನ್ನು ಬೆಳಗ್ಗೆನೇ ನಾನು ಪೂಜೆ ಅಷ್ಟರಲ್ಲೇ ಹೊಸ ಸ್ಯಾರಿ ಹೊಸ ಬ್ಲೌಸು ಹಾಕ್ಕೊಂಡು ಪೂಜೆ ಮಾಡೋಣ ಅಂತಿದ್ದೆ. ಬಟ್ ಬ್ಲೌಸ್ ಇನ್ನೂ ಫಿನಿಶಿಂಗೇ ಆಗಿರಲಿಲ್ಲ. ಸೊ ಹಾಗಾಗಿ ವೇಟ್ ಮಾಡಿದೆ, ಸಂಜೆ ಯಾರು ಉಟ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ. ಇದು ಸ್ಯಾರಿ, ಸೊ ಅದಕ್ಕೆ ಬ್ಲೌಸ್ ಏನು ಡಿಸೈನ್ ಏನು ಮಾಡಿಸಿಲ್ಲ, ತುಂಬಾ ಸಿಂಪಲ್ಲಾಗಿ ಮಾಡಿಕೊಟ್ಟಿದ್ದಾರೆ. ಸೊ ಅಟ್ಲೀಸ್ಟ್ ಹಬ್ಬದ ದಿನ ಇವತ್ತಾದ್ರು ಕೊಟ್ಟರಲ್ಲ, ಅದೇ ಖುಷಿ. ಇನ್ನು ಬೆಳಗ್ಗೆ ಅಂತೂ ಏನೂ ಹೊರಗಡೆ ಹೋಗಿ ಪೂಜೆ ಅಂತೂ ಏನೂ ಮಾಡೋಕ್ಕಾಗಲಿಲ್ಲ, ದೇವಸ್ಥಾನಕ್ಕೂ ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಈಗ ಸಂಜೆ ರೆಡಿ ಆಗೋಣ ಅಂತೇಳಿ ಬ್ಲೌಸ್ ಬಂದ ತಕ್ಷಣ ಸೊ ನಾನು ಕೈಕಾಲು ಮುಖ ತೊಳ್ಕೊಂಡು ರೆಡಿ ಆದೆ. ಏನೋ ನಮಗೆ ಚಂದ್ರಮೌಳೇಶ್ವರ ದೇವಸ್ಥಾನ ಹತ್ರದಲ್ಲಿದೆ. ಸೊ ಸಂಜೆ ಆದ್ದರಿಂದ ನಮ್ಮ ಥರನೇ ತುಂಬ ಜನ ದೇವಸ್ಥಾನಕ್ಕೆ ಬರೋರು ಬರ್ತಾಯಿದ್ರು. ಇನ್ನು ನನ್ನ ಜೊತೆಗೆ ನನ್ನ ಮಗಳು ನಾನು ಬರ್ತೀನಿ ಅಂದ್ಲು. ಸರಿ ಆಯಿತು ಹೋಗೋಣ ಅಂತೇಳಿ ಸಂಜೆ ಅಲ್ವ ಅಂತೇಳಿ ಬಂದ್ವಿ. ದೇವಸ್ಥಾನದಲ್ಲಿ ದೇವರ ಅಲಂಕಾರ ಅಂತೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಖುಷಿಯಾಯಿತು ನೋಡಿದ ತಕ್ಷಣ. ಇನ್ನು ಕೆಲವರು ಬೆಳಗ್ಗೆ ಫ್ರೀ ಇಲ್ಲದೆ ಇರೋರು ನಮ್ಮ ಥರನೇ ಇವಾಗ ಕೂಡ ಬಂದು ಪೂಜೆ ಕೂಡ ಮಾಡ್ತಾಯಿದ್ದಾರೆ. ಬೆಳಗ್ಗೆ ಪೂಜೆ ಕೂಡ ಚೆನ್ನಾಗಾಗಿದೆ. ಅಲಂಕಾರ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೋಡಿ ಎಷ್ಟು ರಶ್ ಇದೆ ಈಗಲೂ ಕೂಡ. ಸೊ ದೇವ್ರ ದರ್ಶನ ಆದರೆ ಸಾಕು, ಖುಷಿ ಆಗುತ್ತೆ. ಇಲ್ಲಿಗಂತೂ ವಾರ ವಾರ ಬಂದ್ರೂ ಬರಬೇಕು ಅಂತಲೇ ಅನ್ನಿಸ್ತಾ ಇರತ್ತೆ. ಕರೆಕ್ಟ್ ಟೈಮ್ಗೆ ಮಹಾಮಂಗಳಾರತಿ ಟೈಮ್ಗೆ ನಾನು ಹೋಗಿದ್ದಾಯಿತು. ಸೊ ಎಲ್ರಿಗೂ ಮಹಾಮಂಗಳಾರತಿ ಸಿಕ್ತು. ಸೊ ನನಗೂ ಕೂಡ ಸಿಕ್ತು. ಫುಲ್ ಖುಷಿ ಆಯಿತು. ಇನ್ನು ಫುಲ್ ಒಳಗಡೆ ತುಂಬ ಜನ ಇದ್ದಾರೆ, ಹಾಗಾಗಿ ಒಳಗಡೆ ಹೋಗೋಕ್ಕಾಗಲಿಲ್ಲ ಅಂತೇಳಿ ಹೊರಗಡೆಯಿಂದನೇ ದೇವ್ರನ್ನ ನೋಡೋಣ ಅಂತೇಳಿ ನೋಡಿದೆ. ದೇವರಂತೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಖುಷಿ ಆಯಿತು. ಇನ್ನು ಇಲ್ಲಿ ಮೇನು ಚಂದ್ರಮೌಳೇಶ್ವರ ಅಂದರೆ ಈಶ್ವರದ್ದು ಲಿಂಗ ಇದೆ, ಪಕ್ಕದಲ್ಲಿ ಗಣೇಶಂದು ಇದೆ, ಇನ್ನೊಂದು ಪಾರ್ವತಿದು ದೇವರು ಇದ್ದಾರೆ. ಸೊ ಮೂರು ದೇವ್ರದ್ದು ಕೂಡ ಒಳಗಡೆ ಇದೆ. ಇನ್ನು ಇಲ್ಲೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದೆ ಹಬ್ಬದ ಪ್ರಯುಕ್ತ. ದಕ್ಷಿಣ ಮೂರ್ತಿ ದೇವರು. ಇನ್ನು ಇದು ಸುಬ್ರಹ್ಮಣ್ಯದು. ಸುಬ್ರಹ್ಮಣ್ಯದ ಆಲ್ರೆಡಿ ಪೂಜೆ ಎಲ್ಲ ಮಾಡಿ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಹಿಂದ್ಗಡೆ ಸುಬ್ರಹ್ಮಣ್ಯದು ಫೋಟೋ ಕೂಡ ಹಾಕಿದ್ದಾರೆ ನೋಡಿ, ಟೈಲ್ಸಲ್ಲಿ ಫೋಟೋ ಹಾಕಿರೋದು. ತುಂಬಾ ಚೆನ್ನಾಗಿದೆ, ನೀಟಾಗಿ ಪೂಜೆ ಮಾಡಿದ್ದಾರೆ ಎಲ್ಲ ಕಡೆ. ಇನ್ನು ನನ್ನ ಮಗಳು ಕೂಡ ಖುಷಿ ಪಟ್ಲು, ಅವ್ರು ಬಂತಿದ್ದಾಗೇ ಪೂಜೆ ಸಿಕ್ತು, ಮಹಾಮಂಗಳಾರತಿ ಸಿಕ್ತು ಅಂಥೇಳಿ. ಯೂಶಲಿ ನಾನು ಪ್ರತಿ ವಾರ ಅಂದರೆ ಸೋಮವಾರ ಬರ್ತೀನಿ. ಕೆಲವೊಂದು ಸಲ ಪೂಜೆವರೆಗೂ ನಾನು ವೇಟ್ ಮಾಡೋದಿಲ್ಲ, ಲೇಟ್ ಆಗುತ್ತೆ ಅಂಥೇಳಿ. ಸೊ ಆಫೀಸ್ ಕೊಡಬೇಕಾಗತ್ತೆ, ಇಲ್ಲಾಂದರೆ ಬೇರೆ ಏನಾದ್ರು ಕೆಲಸ ಇರುತ್ತೆ. ಸೊ ಹಾಗಾಗಿ ಹೊರಟ್ಬಿಡ್ತೀನಿ. ಬಟ್ ಇವತ್ತು ಫ್ರೀಯಾಗಿದ್ವಿ, ಹಬ್ಬದ ದಿನ ಬೇರೆ, ಹಾಗಾಗಿ ನಿಧಾನಕ್ಕೆ ಹೋಗೋಣ ಅಂತಲೇ ಬಂದ್ವಿ. ಸೊ ಬರ್ತಿದ್ದಂಗೆ ಒಳ್ಳೆ ಪೂಜೆ ಸಿಕ್ತು, ಖುಷಿ ಆಯಿತು. ಇವತ್ತಂತೂ ದೇವಸ್ಥಾನದಲ್ಲಿ ಇರುವಂತಹ ಎಲ್ಲ ವಿಗ್ರಹಗಳಿಗೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಅದರದ್ದು ದೇವರ ಮುಖವಾಡಗಳು ಕೂಡ ಹಾಕಿದ್ದಾರೆ. ಇನ್ನು ನವಗ್ರಹ ಇದು ನೋಡಿ, ಇದು ಚೆನ್ನಾಗಿದೆ, ಎಷ್ಟು ನೀಟಾಗಿ ಪೂಜೆ ಮಾಡಿದ್ದಾರೆ, ಹೂವು ಅಲಂಕಾರ ಮಾಡಿದ್ದಾರೆ. ಪೂರ್ತಿ ಎಲ್ಲ ವಿಗ್ರಹಗಳಿಗೂ ಆಯಾ ದೇವರ ಮುಕುಟ ಹಾಕಿದ್ದಾರೆ. ಬೆಳ್ಳಿದು ಅನಿಸುತ್ತೆ, ಚೆನ್ನಾಗಿದೆ. ಬೇರೆ ಟೈಮಲ್ಲಿ ಕಲ್ಲಿಗೆ ವಿಗ್ರಹಗಳಿಗೆ ಪೂಜೆ ಎಲ್ಲ ಮಾಡ್ತಾರೆ, ಬಟ್ ಇವತ್ತು ಪೂಜೆ ಮಾಡೋದ್ರ ಜೊತೆಗೆ ಆ ವಿಗ್ರಹಗಳಿಗೆ ಮುಖವಾಡ ಕೂಡ ಹಾಕಿದ್ದಾರೆ. ಸೊ ತುಂಬ ಖುಷಿಯಾಯಿತು. ನಮ್ಮ ಥರನೇ ತುಂಬ ಜನ ಸಂಜೆ ಬರೋರು ದೇವಸ್ಥಾನಕ್ಕೆ ಬರ್ತಾನೆ ಇದ್ದರು.
ಇನ್ನು ಇವಾಗ ತಾನೇ ಎಲ್ಲ ಪೂರ್ತಿ ನೀಟಾಗಿ ಕ್ಲೀನ್ ಮಾಡಿಸಿದ್ದಾರೆ, ಎಲ್ಲ ಕಡೆ ಚೆನ್ನಾಗಿದೆ. ಇನ್ನು ಇದು ಚಂಡಿಕೇಶ್ವರ ದೇವರು. ಮಕ್ಕಳು ತುಂಬ ಚಂಡಿ ಮಾಡ್ತಾಯಿದ್ರೆ, ಗಲಾಟೆ ಮಾಡ್ತಾನೆ ಇದ್ದರೆ, ಸೊ ಅಂಥವ್ರಿಗೆ ಈ ದೇವ್ರ ಹತ್ರ ಕರ್ಕೊಂಬಂದು ಪೂಜೆ ಮಾಡಿಸ್ತಾರೆ. ಇದು ವಿಶೇಷತೆ ಕಳ್ಳೆಪುರಿ ಪೂಜೆನ ಮಾಡಿಸುವಂಥದ್ದು. ಇದಕ್ಕೆ ಯಾವಾಗಲೂ ನಾವು ನಮಸ್ಕಾರ ಮಾಡೋದಕ್ಕಿಂತ ಚಪ್ಪಾಳೆ ಹೊಡೆದು ನಮಸ್ಕಾರ ಮಾಡೋದು ಪದ್ಧತಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಕೂಡ ಹಾಗೆ ಮಾಡ್ತೀನಿ. ಇನ್ನು ಅದಾದಮೇಲೆ ಎಕ್ಕದ ಗಿಡ, ತುಳಸಿ ಗಿಡ, ಅದು ಕೂಡ ಸಖತ್ತಾಗಿದೆ. ಇನ್ನು ಇದು ಆಂಜನೇಯದು ತುಂಬ ನೀಟಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ. ನೋಡಿದ ತಕ್ಷಣ ಫುಲ್ಲು ಖುಷಿ ಆಯಿತು. ಇನ್ನು ಇಲ್ಲಿ ಪೂರ್ತಿ ಎಕ್ಕದ ಗಿಡ ಇತ್ತು, ದೊಡ್ಡದಾಗಿತ್ತು. ಅಲ್ಲೆಲ್ಲ ಕ್ಲೀನ್ ಮಾಡಿ ಹಾಗೆ ಜಾಗ ಬಿಟ್ಟಿದ್ದಾರೆ. ನೋಡೋಣ ಏನು ಮಾಡ್ತಾರೆ ಅಂತ. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಇನ್ನು ಇಲ್ಲೂ ದತ್ತಾತ್ರೇಯ ದೇವರು, ಇದು ಕೂಡ ಚೆನ್ನಾಗಿ ಪೂಜೆ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಬಂದರೆ ಫುಲ್ಲು ಖುಷಿ, ಏನೋ ಒಂಥರ ಖುಷಿ ಖುಷಿಯಾಗಿರ್ತೀವಿ. ಇನ್ನು ಈ ದೇವಸ್ಥಾನದಲ್ಲಂತೂ ಎಲ್ಲ ಥರ ದೇವ್ರುಗಳು ಇದೆ. ಸೊ ಹಾಗಾಗಿ ಒಂದೊಂದು ಕಡೆ ಒಂದೊಂದು ದೇವಸ್ಥಾನಕ್ಕೆ ಹೋಗೋ ಬದಲು ಇಲ್ಲಿ ಒಂದೇ ಕಡೆ ಬಂದರೆ ಇನ್ನೂ ಒಳ್ಳೆಯದು. ಬಂದರೆ ಇದು ಕಾಳಭೈರವೇಶ್ವರ. ಇದೆಲ್ಲ ಹೊಸದು ಇವರು ಇವಾಗ ಅಂದರೆ ರೀಸೆಂಟ್ಲಿ ಒಂದು 3 or 4 years back ಇವೆಲ್ಲ ಮಾಡಿರುವಂಥದ್ದು. ನೋಡಿ, ಅದು ಒಳ್ಳೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಇನ್ನು ಉತ್ತ ಇದು, ಇಲ್ಲಿ ನಾಗರಕಲ್ಲಿದೆ ಕೆಳಗಡೆ ನೋಡಿ, ನಾಗರಕಲ್ಲಿದೆ, ಹುತ್ತ ಇದೆ. ಸೊ ತುಂಬ ಜನ ಇಲ್ಲೂ ಕೂಡ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇದು ಮಹದೇಶ್ವರಂದು ಅರಳಿಕಟ್ಟೆ ಇದು. ಇಲ್ಲಿ ಅರಳಿಕಟ್ಟೆನೂ ಹೌದು, ಹುತ್ತನೂ ಹೌದು, ಶನೇಶ್ವರದ ದೇವಸ್ಥಾನ ಕೂಡ ಇದೆ. ನೋಡಿ, ಪ್ರತಿ ನಾನು ಶನಿವಾರ ಆಫೀಸ್ ಹತ್ರ ಮಿಸ್ ಆಯಿತು ಅಂದರೆ ಮನೆ ಹತ್ರ ಇರೋದ್ರಿಂದ ಇಲ್ಲೇ ಬಂದು ಎಳ್ಬತ್ತಿನ ಹಚ್ಚಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ. ಆಲ್ರೆಡಿ ಪೂಜೆ ಎಲ್ಲ ಮಾಡಿದ್ದಾರೆ, ಹೂ ಅಲಂಕಾರ ಎಲ್ಲ ಚೆನ್ನಾಗಿದೆ. ನಾವು ಕೂಡ ಪೂರ್ತಿ ಇಲ್ಲೇ ನಮ್ಮ ದೇವ್ರಿಗೆಲ್ಲ ನಮಸ್ಕಾರ ಮಾಡಿಕೊಂಡು ಹೊರಡೋಣ ಅಂತೇಳಿ ನಾನು ನನ್ನ ಮಗಳಿಬ್ಬರು ಹೊರಟ್ವಿ. ಸ್ಯಾರಿ ಅಂತೂ ಸಿಂಪಲ್ಲಾಗಿದೆ. ಬ್ಲೌಸ್ಗೆ ಏನೂ ಡಿಸೈನ್ ಮಾಡಿಸಿಲ್ಲ, ಬ್ಲೌಸಲ್ಲೇ ಡಿಸೈನ್ ಆಗಿತ್ತು, ಹಾಗಾಗಿ ಬೇಡ ಅಂತೇಳಿ ಸುಮ್ಮನೆ ಆದೆ. ಆದರೂ ಕೂಡ ಒಂದು ಲೇಸ್ ಗೀಸ್ ಕೊಡಿ ಅಂತ ಹೇಳಿದ್ದೆ, ಲೇಸು ಕೊಟ್ಟು ಏನು ಹೊಲ್ದಿಲ್ಲ, ಹಾಗೆ ಪ್ಲೈನಾಗಿ ಹೊಲ್ದಿದ್ದಾರೆ. ಈ ಬ್ಲೌಸ್ ಹೊಲ್ಸಿದ್ದು ನಾನು ನಮ್ಮನೆ ಪಕ್ಕದಲ್ಲೇ ಇರುವಂತಹ ರೋಸ್ ಪೆಟಲ್ಸ್ ಅಂಗಡೀಲಿ. ತುಂಬಾ ಚೆನ್ನಾಗಿ ಹೊಲ್ದಿದ್ದಾರೆ. ತುಂಬ ಜನ ಬಂದು ಇಲ್ಲಿ ಬ್ಲೌಸ್ಗಳನ್ನ ಹೊಲ್ಸ್ಕೊಂಡು ಹೋಗ್ತಾ ಇದ್ದಾರೆ. ಹಬ್ಬಕ್ಕಂತೂ ತುಂಬಾ ಈ ಸಲ ಡ್ರೆಸ್ಸು, ಸ್ಯಾರೀಸ್, ಬ್ಲೌಸಸ್ಸು ಕುಚ್ಚು ಕೂಡ ಇವರೇ ಹಾಕಿಸ್ಕೊಡ್ತಾರೆ, ಜಿಗ್ಜಾಕು ಫಾಲೆಲ್ಲ ಮಾಡಿಸ್ಕೊಡ್ತಾರೆ. ಮತ್ತು ಬ್ಲೌಸ್ಗಳಿಗೆ ಡಿಸೈನ್ಸ್ಗಳು ಬೇಕು ಅಂದರೂ ಕೂಡ ಇವರೇ ಮಾಡಿಸ್ಕೊಡ್ತಾರೆ. ಇನ್ನು ನನ್ನ ಮಗಳು ಸೊ ಇಲ್ಲಿ ಮಸಾಲೆ ಪುರಿ ತುಂಬ ಚೆನ್ನಾಗಿರುತ್ತೆ, ಸೊ ಮಸಾಲೆ ಪುರಿ ಬೇಕು ಅಂತ ಕೇಳಿದ್ಲು. ಇನ್ನು ನಾನು ಪಾನಿಪುರಿ ತೊಗೊಳ್ಳೋಣ ಅಂತೇಳಿ ಪಾನಿಪುರಿ ತೊಗೊಂಡೆ. ನನಗೆ ಪಾನಿಪುರಿ ಬೇರೆ ಕಡೆಗಿಂತ ನಮ್ಮನೆ ಮುಂದೆ ಮುಂಬೈ ಚಾಟ್ಸ್ ಏನಿದೆ ಅಲ್ಲಿ ಮಾಡುವಂತಹ ಪಾನಿಪುರಿನೇ ತುಂಬಾ ಇಷ್ಟ.
ಇನ್ನು ಅವಳು ಮಸಾಲೆ ಪುರಿ ತೊಗೊಂಡಾಗ ನಾನು ಪಾನಿಪುರಿ ತೊಗೊಂಡ್ರೆ ಇಬ್ಬರು ಶೇರ್ ಮಾಡ್ಬೋದು ಅಂತೇಳಿ ಪಾನಿಪುರಿ ಜೊತೆಗೆ ಮಸಾಲೆ ಎರಡೂ ಚೆನ್ನಾಗಿದೆ. ಮಸಾಲೆ ಪುರಿ ನಾನು ಟೇಸ್ಟ್ ಮಾಡಿದೆ, ಸಖತ್ತಾಗಿತ್ತು. ಇನ್ನು ಪಾನಿಪುರಿ ಅಂತೂ ಇನ್ನೂ ಚೆನ್ನಾಗಿತ್ತು. ಇನ್ನು ಅಲ್ಲಿಂದ ಮುಗಿಸ್ಕೊಂಡು ಫ್ರೆಂಡ್ ಮನೆಗೆ ಬಂದೆ, ಭಾರತಿ ಮನೆಗೆ. ಅಲ್ಲಿ ಎಲ್ಲರನ್ನೂ ಮಾತಾಡಿಸ್ಕೊಂಡು ಎಲ್ರಿಗೂ ವಿಶ್ ಮಾಡಿ, ಸೊ ಅಲ್ಲೇ ಒಂದು 10 ನಿಮಿಷ ಕೂತಿದ್ದೆ. ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಮತ್ತೆ ಹೇಳಿದ್ರು, ಕೋಟೆ ಮಾರಮ್ಮನ ಟೆಂಪಲ್ಗೆ. ಸೊ ಅದ್ರ ಜೊತೆಗೆ ಸಮೃದ್ಧಿ ಕೂಡ ಸೊ ನಾನು ಬರ್ತೀನಿ ಅಂತ ಹೇಳಿದ್ಲು. ಹಾಗೆ ಆಟ ಆಡ್ತಾಯಿದ್ಲು. ಸೊ ನಮ್ಮನ್ನು ನೋಡಿದ ತಕ್ಷಣ ಸೊ ನಾನು ಬರ್ತೀನಂತ ಓಡಿ ಬಂದ್ಲು. ಅದು ಅಲ್ಲದೆ ನಾವೆಲ್ಲರೂ ರೆಡಿಯಾಗಿದ್ದೀವಿ. ಇನ್ನು ರೆಡಿ ಆದಮೇಲಂತೂ ಅವಳು ಬಿಡ್ತಾಳ, ಇನ್ನು ನಾನು ಬರ್ತೀನಿ ಅಂತೇಳಿ ಬಂದ್ಲು. ಸೊ ವೆಹಿಕಲ್ ಬೇಡ ಅಂತೇಳಿ ಎಲ್ಲರೂ ಆಟೋದಲ್ಲಿ ಹೋಗೋಣ ಅಂತೇಳಿ ಆಟೋದಲ್ಲೇ ಹೊರಟ್ವಿ. ಸೊ ಕೋಟೆ ಮಾರಮ್ಮ ನಾನು ಹಬ್ಬದ ದಿನ ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು. ಏಕೆಂದರೆ ಯೂಶ್ವಲಿ ಯುಗಾದಿ ಹಬ್ಬದಲ್ಲಿ ನಾನು ಅಮ್ಮನ ಮನೆಗೆ ಹೋಗ್ತೀನಿ. ಅಲ್ಲಿ ಚಿಕ್ಕಮ್ಮ ಚಿಕ್ಕದೇವಿ ದೇವಸ್ಥಾನ ಇದೆ. ಸೊ ಬೆಳಗ್ಗೆ ಪೊಂಗಲ್ಲು ಪ್ರಸಾದ ಮಾಡಿ ಪೂಜೆ ಮಾಡ್ತಾರೆ. ಮಧ್ಯಾಹ್ನಕ್ಕೆ ಎಲ್ರಿಗೂ ಅಲ್ಲಿ ಆ್ಯಕ್ಚುಲಿ ಖಾರ ಊಟ, ಎಲ್ಲರಿಗೂ ಕೂಡ ಅಲ್ಲಿ ಖಾರ ಊಟ ಮಾಡ್ತಾರೆ ಪ್ರತಿ ವರ್ಷ ಹಾಗೇನೆ. ಅದು ಅಲ್ಲದೆ ಭಾನುವಾರ ಬಿದ್ದಿದೆ, ಇವತ್ತಂತೂ ತುಂಬ ಗ್ರ್ಯಾಂಡಾಗಿ ಅಲ್ಲಿ ಮಾಡ್ತಾರೆ. ಬೇರೆ ವಾರ ಬಿದ್ದಿದ್ರೆ, ಅಂದರೆ ಸೋಮವಾರ ಈ ಶನಿವಾರ ಬಿದ್ದಿದ್ರೆ ವೆಜ್ ಮಾಡ್ತಾಯಿದ್ರು. ಅದ್ರ ಮಾರನೆಗೆ ಮತ್ತೆ ಎಲ್ರಿಗೂ ಕೂಡ ನಾನ್ ವೆಜ್ ಮಾಡೋರು. ಬಟ್ ಈ ಸಲ ಅಲ್ಲಿ ಹೋಗಿಲ್ಲ, ಈ ಸಲ ಇಲ್ಲಿ ಬಂದಿದ್ದಾಯಿತು. ಕೋಟೆ ಮಾರಮ್ಮ ಟೆಂಪಲ್ಲು ಹಬ್ಬದ ದಿನ ಬರ್ತಾ ಇರೋದು ನನ್ನ ಫಸ್ಟ್ ಟೈಮು. ಹೊರಗಡೆ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಸೊ ಹಬ್ಬ ಆದ್ದರಿಂದ ಬೇರೆ ವೆಹಿಕಲ್ಸು ಜಾಸ್ತಿ ಏನು ಕಾಣಿಸ್ಲಿಲ್ಲ. ನಾನು ಬರಬೇಕಾದ್ರೆ ಅಷ್ಟು ಸಿಗ್ನಲ್ಸು, ಅಷ್ಟು ಟ್ರಾವೆಲ್ ಪ್ರಾಬ್ಲಮ್ ಅಂತ ಏನು ಅನ್ನಿಸ್ಲಿಲ್ಲ. ತುಂಬಾ ನಿಧಾನಕ್ಕೆ ನೀಟಾಗಿ ಆರಾಮಾಗಿ ಬಂದ್ವಿ. ಮಳೆ ಬರುತ್ತೆ ಅಂತ ಅಂದ್ಕೊಂಡ್ವಿ. ಹಾಗೂ ಬರಬೇಕಾದ್ರೆ ಒಂದು 4-5 ಹನಿ ಥರ ಬಂತು ಅಷ್ಟೇ, ಜೋರಾಗಿ ಏನು ಬರಲಿಲ್ಲ. ಯುಗಾದಿ ಹಬ್ಬ ಅಂದರೆ ಸ್ವಲ್ಪ ಮಳೆ ಬರಲೇಬೇಕಲ್ವಾ. ಹಬ್ಬದಲ್ಲಿ ಒಂದೆರಡು ಮಳೆ ಜೋರಾಗಿ ಒಂದೆರಡು ಮಳೆ ಬಂದರೆ ಇನ್ನು ಮಾವಿನಕಾಯಿ ಸ್ಟಾರ್ಟ್ ಆಗುತ್ತೆ. ಆಲ್ರೆಡಿ ಮಾವಿನ ಹಣ್ಣೆಲ್ಲ ಬಂದಿದೆ. ಬಟ್ ಯುಗಾದಿ ಆದಮೇಲೆ ಮಳೆ ಬರಲಿ, ಮಳೆ ಆದಮೇಲೆ ಸ್ವಲ್ಪ ತಂಪಾಗುತ್ತೆ, ತಂಪಾದ್ಮೇಲೆ ಮಾವಿನ ಹಣ್ಣು ತಿಂದರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ಕೆಲವು ಕಡೆ ಏನಾಗುತ್ತೆ, ಜೋರು ಗಾಳಿ ಮಳೆ ಬಂದರೆ ಮಾವಿನಕಾಯೆಲ್ಲ ಉದುರೋಗುತ್ತೆ. ಇನ್ನು ದೇವಸ್ಥಾನಕ್ಕೆ ಬಂದ್ವಿ. ಸೊ ನಾವೆಲ್ಲರೂ ಆಟೋದಲ್ಲಿ ಬಂದ್ವಿ, ಇನ್ನೊಂದಿಬ್ಬರು ಎಲ್ಲ ಬರೋರು ಟೂ ವೀಲರಲ್ಲಿ ಬಂದರು. ಇನ್ನು ಕೋಟೆ ಮಾರಮ್ಮಗೆ ಎಲ್ಲರೂ ಕೂಡ ತಂಬಿಟ್ಟಾರತಿ, ಹಣ್ಣುಕಾಯಿ ಪೂಜೆ, ಎಳ್ನೀರು, ಎಣ್ಣೆ ಕೊಡೋರು ಎಣ್ಣೆ, ಹಾಲಿನ ಅಭಿಷೇಕ, ಸೊ ಈ ಥರ ಎಲ್ಲ ಮಾಡೋರು ಮಾಡ್ತಾರೆ. ಸೊ ಏನೇನು ಬೇಕಾಗುತ್ತೆ ಅದೆಲ್ಲ ಹೊರ್ಗಡೆನೇ ಇಟ್ಕೊಂಡು ಮಾರ್ತಾಯಿದ್ರು. ಇನ್ನು ಹೊರಗಡೆ ಪೂರ್ತಿ ಆಟ ಸಾಮಾನುಗಳು, ಮಕ್ಕಳಿಗೆ ತುಂಬಾ ಇಷ್ಟವಾದ ಆಟ ಸಾಮಾನುಗಳು, ಬಲೂನ್ಸ್ ಇರ್ಬೋದು, ಬೇರೆ ಬೇರೆ ಚಿಕ್ಕ ಚಿಕ್ಕ ಪುಟ್ಟ ಆಟ ಸಾಮಾನುಗಳನ್ನೆಲ್ಲ ಮಾರ್ತಾಯಿದ್ರು. ಇನ್ನು ಒಳಗಡೆ ಬರ್ತಿದ್ದಂಗೆ ನೋಡಿದೆ, ನೋಡಿದ ತಕ್ಷಣ ಇಷ್ಟೊಂದು ರಶ್ ಇದೆಯಲ್ಲಪ್ಪ, ಹೆಂಗಪ್ಪ ಹೋಗೋದು ಒಳಗಡೆ ಅಂತ ಅನ್ನಿಸ್ತಾಯಿತ್ತು.
ಅದು ಅಲ್ಲದೆ ಇದು 3 ಗ್ರೂಪಾಗಿ ಡಿವೈಡ್ ಆಗಿಬಿಟ್ಟಿತ್ತು. ಯಾಕೆಂದರೆ ನಾವು ಬಂದಿದ್ದು ಆಟೋದಲ್ಲಿ ಒಂದು ಗ್ರೂಪು ಇದ್ದರೆ ಇನ್ನೊಂದೆರಡು ಗ್ರೂಪು ಎಲ್ಲ ವೆಹಿಕಲಲ್ಲಿ ಬಂದಿದ್ದರು. ಸರಿ, ಆಗಿದ್ದಾಗಲೇ ಇಷ್ಟು ಬರೋದು ಬಂದಿದೆ, ನೋಡೋಣ, ಏನೊಂದು 10 ನಿಮಿಷ ಹೆಚ್ಚು ಕಮ್ಮಿ ಹೋಗೋಣ ಅಂತೇಳಿ. ಸೊ ನಮ್ದು ಏನು ಗ್ಯಾಂಗು ನಾವು ಆಟೋದಲ್ಲಿ ಬಂದಿದ್ವಿ. ಸೊ ನಾವೆಲ್ಲರೂ ಒಳಗಡೆ ನುಗ್ಗೋಣ ಅಂತೇಳಿ ನುಗ್ಗಿದ್ವಿ. ಅಲ್ಲಿ ಭಾರತಿಗೆ ದೇವ್ರು ಬೇರೆ ಬಂದಿತ್ತು. ಅದಾದಮೇಲೆ ಅವ್ರಿಗೆಲ್ಲ ಸಮಾಧಾನ ಮಾಡಿ ಕೂರಿಸಿ ನಮ್ಮ ಪಾಡಿಗೆ ನಾವು ಮತ್ತೆ ಒಳಗಡೆ ಬಂದಿದ್ದಾಯಿತು. ಇನ್ನು ಇಲ್ಲಂತೂ ರಶ್ ಇದ್ದೇ ಇತ್ತು, ಒಳಗಡೆ ಮೂವೇ ಆಗ್ತಿರ್ಲಿಲ್ಲ. ಒಳಗಡೆ ಹೋದವರು ಆಚೆ ಬರೋದು ತುಂಬ ನಿಧಾನ ಆಗ್ತಾಯಿತ್ತು. ಸೊ ನಮಗಂತೂ ಬೇಜಾರಾಗ್ತಾಯಿತ್ತು. ಅಲ್ಲಿ ಇರೋರಿಗೆಲ್ಲ ಹೇಳ್ತಾಯಿದ್ವಿ, ಮುಂದ್ಗಡೆ ಇರೋರಿಗೆ ಸ್ವಲ್ಪ ಬೇಗ ಬೇಗ ಮೂವ್ ಮಾಡಿಸಿ ಮೂವ್ ಮಾಡಿಸಿ ಅಂತೇಳಿ. ಬಟ್ ಅವರು ಜಾಸ್ತಿ ಮೂವ್ ಮಾಡ್ತಾನೆ ಇರಲಿಲ್ಲ. ಎಷ್ಟೊಂದು ಜನ ಹೊರ್ಗಡೆನೇ ಪೂಜೆ ಮಾಡ್ಕೊಂಡು ಹೋಗೋರು ಹಾಗೆ ಹೋಗ್ತಾಯಿದ್ರು. ಏಕೆಂದರೆ ಇನ್ನು ಒಳಗಡೆ ಹೋದರೆ ಇನ್ನು ಅದು ಬರ್ತಾನೆ ಇಲ್ಲ ಜನ. ಸೊ ಎಲ್ಲರೂ ಕೂಗಾಡ್ತಾಯಿದ್ರು. ಸರಿ ಇನ್ನೇನು ಅಂಥೇಳಿ ನಾವು ಒಂದು 2-3 ಸಲ ಕೂಗಾಡಿದ್ವಿ, ಬೇಗ ಬೇಗ ಕಳಿಸಿ ಅಂತೇಳಿ. ಅದಾದಮೇಲೆ ನಾವು ಎಷ್ಟು ಅಂತ ನಿಂತ್ಕೊಳ್ಳೋದು. ನಮ್ಮ ಜೊತೆಗೆ ಮಗು ಬೇರೆ ಬಂದಿತ್ತು, ಸಮೃದ್ಧಿ. ಅವಳೇನೋ ಅಲ್ಲಿ ಇಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಕೂಡ ಇದ್ದರು, ಅವ್ರ ಜೊತೆ ಆಟ ಆಡ್ಕೊಂಡಿದ್ರು. ಬಟ್ ನಮಗೂ ಎಷ್ಟೊತ್ತು ಅಂತ ನಿಲ್ಲೋದು. ಸೊ 4-5 ಜನ ಮುಂದೆ ಹೋದರು. ಅವರು ತುಂಬ ಜನ ಹೇಳಿದ್ರು, ಸೊ ಬೇಗ ಬೇಗ ಬನ್ನಿ, ತುಂಬ ಜನ ಕಾಯ್ತಾ ಇದ್ದಾರೆ, ಸೊ 10 ನಿಮಿಷದಲ್ಲಿ ಆಗೋ ಕೆಲಸನ ಯಾಕೆ ಇಷ್ಟು ಥರ ಮಾಡ್ತಾಯಿದ್ದೀರಾ ಅಂತೇಳಿ. ಹಾಗೆ ಹೇಳ್ತಾ ಹೇಳ್ತಾ ಅಂತೂ ಇಂತೂ ನಾವು ಕೂಡ ದೇವಸ್ಥಾನದ್ದು ಮೇನ್ ಡೋರಿಗೆ ಬಂದ್ವಿ. ಸೊ ಬರ್ತಿದ್ದಾಗೇನೆ ಇಲ್ಲಿ ಮತ್ತೆ ಪೂರ್ತಿ ಗಲಾಟೆ ಸ್ಟಾರ್ಟ್ ಮಾಡಿಕೊಂಡ್ರು. ಏಕೆಂದರೆ ಡೈರೆಕ್ಟಾಗಿ ಬರೋರು ಒಂದಿಬ್ಬರು ಮೂರು ಜನ ಬರ್ತಾಯಿದ್ರು. ತುಂಬ ಜನ ನಾನು ನೋಡೋ ಮಟ್ಟಿಗೆ ಸೊ ಎಲ್ಲ ಹೊರಗಡೆನೇ ಪೂಜೆ ಮಾಡ್ಕೊಂಡು ಹೋಗೋರು ಜಾಸ್ತಿ ಜನ ಆದರು. ಸೊ ಇಲ್ಲಿ ಯಾವ ರೀತಿ ಅಂದರೆ ಅವರೇ ಪೂಜೆ ಮಾಡ್ಕೊಂಡು ಹೋಗಬೇಕು, ಬೇರೆ ಯಾರೂ ಇಲ್ಲ. ಸೊ ನೋಡಿ, ಸೊ ಏನು ತಂದಿದ್ದಾರೆ ಅವರು, ಬೇವಿನ ಸೊಪ್ಪಿರ್ಬೋದು, ಹಾಲಿರ್ಬೋದು, ಮೊಸರಿರ್ಬೋದು. ತುಂಬ ಜನ ಎಳ್ನೀರನ್ನ ತಂದು ಪೂಜೆ ಮಾಡ್ತಾ ಇರೋದು. ಜೊತೆಗೆ ಜೋಡಿ ತಂಬಿಟ್ಟನ್ನ ಮಾಡಿ ಸೊ ಅದಕ್ಕೆ ದೀಪ ಹಚ್ಚಿ ಅದರಲ್ಲಿ ಆರತಿ ಬೆಳಗಿ ಪೂಜೆ ಮಾಡ್ತಾಯಿರೋದು. ಹಣ್ಣು ಕಾಯಿ ಇಟ್ಟು ಪೂಜೆ ಮಾಡ್ತಾಯಿರೋದು. ಕಾಯೆಲ್ಲ ಹೊರಗಡೆನೇ ಹೊಡಿಬೇಕು. ತುಂಬ ಜನ ಇಲ್ಲೇ ಮಾಡ್ತಾಯಿದ್ರು. ಇನ್ನು ಕರ್ಪೂರ ಗಂಧಕಡ್ಡಿ ಹಚ್ಚೋರೆಲ್ಲ ಅಲ್ಲೇ ಹಚ್ತಾಯಿದ್ರು. ಹೊರಗಡೆ ಮಾಡೋರು ತುಂಬ ಜನ ಮಾಡ್ತಾಯಿದ್ರು. ಒಳಗಡೆ ಅಂತೂ ಕಾದು, ಅದೇ ನಮ್ಮ ಥರ ಯಾವಾಗಲೂ ಅಪರೂಪಕ್ಕೆ ಬಂದಿರೋರು ಇಲ್ಲೇ ಕಾದು ಇದನ್ನೇ ನೋಡ್ಕೊಂಡು ಹೋಗೋಣ ಅಂತ ನಿಂತ್ಕೊಳ್ಳೋರು ನಮ್ಮ ಥರ ನಿಂತ್ಕೊಂಡಿದ್ರು. ಇನ್ನೆಲ್ಲರೂ ತುಂಬ ಜನ ಎರಡು ಕಡೆ ಇತ್ತು ಪೂಜೆ. ಸೊ ಅಲ್ಲೇ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ರು ಬೇಗ ಬೇಗ. ಬಟ್ ನಾನು ಕೂಡ ಇವತ್ತು ಅಂದರೆ ಹಬ್ಬದ ದಿನ ಸೊ ಈ ದೇವಸ್ಥಾನಕ್ಕೆ ಬಂದಿರೋದು ಫಸ್ಟ್ ಟೈಮು. ನಾನು ಮತ್ತು ನನ್ನ ಮಗಳಿಬ್ಬರೂ ಅಷ್ಟೇ. ಇನ್ನು ಬೇರೆ ಟೈಮಲ್ಲೆಲ್ಲ ಬಂದಿದ್ದೀನಿ, ಬಟ್ ಇಷ್ಟೊಂದು ರಶ್ ಎಲ್ಲ ಇರ್ತಿರ್ಲಿಲ್ಲ, ಆರಾಮಾಗಿ ಹೋಗ್ತಿದ್ವಿ, ಪೂಜೆ ಮಾಡಿಸ್ಕೊಡ್ತಾಯಿದ್ವಿ, ಬರ್ತಾಯಿದ್ವಿ. ಬಟ್ ಇವತ್ತು ಹಬ್ಬದಲ್ಲಿ ಬಂದಿರೋದ್ರಿಂದ ಎಷ್ಟು ರಶ್ ಇದೆ. ಮತ್ತು ಹೋಗೋರು ಬೇಗ ಬೇಗ ಹೊರಗಡೆ ಬಂದರೆ ಸರಿ, ಜೊತೆಗೆ ಡೈರೆಕ್ಟಾಗಿ ಬರೋರು ಕೂಡ ಸ್ವಲ್ಪ ಜನ ಬರ್ತಾಯಿದ್ರು. ಸೊ ಹಾಗಾಗಿ ಲೇಟ್ ಆಯಿತು, ಇಲ್ಲ ಅಂದರೆ ಇಲ್ಲೂ ಕೂಡ ತುಂಬ ಬೇಗ ಆಗ್ತಾಯಿತ್ತು. ಸೊ ಎಲ್ಲರೂ ಅಲ್ಲೇ ಪೂಜೆ ಮಾಡಿ ಸಾಮಾನುಗಳೆಲ್ಲ ಅಲ್ಲಲ್ಲೇ ಹಾಕಿದರು. ಪೂರ್ತಿ ಎಲ್ಲ ಒಳಗಡೆ ಎಲ್ಲ ತುಂಬ ಗಲೀಜು ಕೂಡ ಮಾಡಿಬಿಟ್ಟಿದ್ರು. ಕೆಳಗಡೆ ಎಲ್ಲ ಪೂರ್ತಿ ಒದ್ದೆ ಇತ್ತು, ಏಕೆಂದರೆ ಎಳ್ಳೀರು ಅಭಿಷೇಕ ಜಾಸ್ತಿ ಮಾಡ್ತಾನೆ ಇದ್ದರು. ಅದು ಹೋಗೋಕ್ಕೆ ಪ್ಲೇಸ್ ಕೂಡ ಕರೆಕ್ಟಾಗಿ ಇರಲಿಲ್ಲ. ಸೊ ಹಾಗಾಗಿ ಪೂರ್ತಿ ಕೆಳಗಡೆ ಎಲ್ಲ ಗಲೀಜಾಗಿತ್ತು. ಆ ಅರಿಶಿನ ಕುಂಕುಮ ಆ ನೀರೊಳಗೆ ಬೀಳ್ತಾಯಿತ್ತು. ಸೊ ಅವ್ರೇನು ಗಂಧದ ಕಡ್ಡಿ ಕರ್ಪೂರ ಎಲ್ಲ ಒಂದೊಂದು ಪ್ಯಾಕೆಟಲ್ಲಿ ತರ್ತಿದ್ರು, ಅದರದ್ದೆಲ್ಲ ಅಲ್ಲಲ್ಲೇ ಹಾಕ್ತಾಯಿದ್ರು, ಅದೆಲ್ಲ ಅಲ್ಲಲ್ಲೇ ಇತ್ತು. ಇನ್ನೇನು ಮಾಡೋದು, ದೇವಸ್ಥಾನ ಅಲ್ವಾ. ಸೊ ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕು, ನೀಟಾಗಿ ಮಾಡ್ಕೊಂಡು ಹೋಗಬೇಕು ಅಂಥೇಳಿ. ಸೊ ಎಲ್ಲರೂ ತುಂಬ ಆತ್ರದಲ್ಲಿ ಬಂದು ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಎಳ್ಳೀರು ತುಂಬ ಜನ ಬಂದವರು ಎಳ್ಳೀರು ಅಭಿಷೇಕನ ಮಾಡ್ತಿದ್ರು ನೋಡಿ. ಆ ಎಳ್ಳೀರು ಅಭಿಷೇಕ ಮಾಡಿ ಇಟ್ಟಿರೋ ಬುಂಡೆಗಳೇ ಎಷ್ಟೊಂದಿದೆ. ಇನ್ನು ಹೂ ಅಲಂಕಾರ, ಅದ್ರ ಜೊತೆಗೆ ಬೇವಿಂದ ಸೊಪ್ಪು ಹಾಕೋರು ತುಂಬ ಜನ ಆಗ್ತಾಯಿದ್ರು. ಸೊ ನನಗಂತೂ ಫಸ್ಟ್ ಟೈಮ್ ಬಂದಿದ್ದು, ನೋಡಿದ ತಕ್ಷಣ ಖುಷಿ ಆಯಿತು, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ನೋಡಿ, ಇಲ್ಲೂ ಒಂದು ಕಡೆ ಆಚೆನೇ ನಿಂತ್ಕೊಂಡು ಪೂಜೆ ಮಾಡ್ಕೊಂಡು ಹೋಗೋರು ಇಲ್ಲೆಲ್ಲ ಮಾಡ್ತಾಯಿದ್ದಾರೆ. ಇಲ್ಲೂ ಆರಾಮಾಗಿ ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ನಾವಂತೂ ಒಳಗಡೆನೇ ಹೋಗಿ ಬಂದ್ವಿ. ನಾವೆಲ್ಲ ಗ್ಯಾಂಗ್ ಬಂದ್ವಿ, ಇನ್ನೊಂದಿಬ್ಬರು ಯಾರಿದ್ರು, ಸೊ ಅವರೆಲ್ಲ ಅವಾಗ ತಾನೇ ಒಳಗಡೆ ಹೋಗಿದ್ರು. ಇನ್ನೇನು ಮಾಡೋದು ಅಂತ ಹೊರಗಡೆನೇ ಅವ್ರನ್ನೆಲ್ಲರೂ ವೇಟ್ ಮಾಡ್ತಾ ಕೂತಿದ್ವಿ. ಎಲ್ಲರೂ ಪೂಜೆ ಮುಗಿಸ್ಕೊಂಡು ಬಂದರು. ಸೊ ಪ್ಯಾಲೇಸು ಹಬ್ಬ ಅಂತ ಅನಿಸುತ್ತೆ, ಫುಲ್ಲು ಲೈಟಿಂಗ್ಸ್ ಹಾಕಿದ್ದಾರೆ. ಸೊ ನೋಡಿದ ತಕ್ಷಣ ಮಕ್ಕಳೆಲ್ಲರೂ ತುಂಬ ಖುಷಿಪಟ್ಟರು, ಇವತ್ತು ಲೈಟಿಂಗ್ಸ್ ಇದೆ ಅಂತೇಳಿ. ನನಗೆ ಗೊತ್ತಿರೋಂಗೆ ವೀಕೆಂಡಲ್ಲಿ ಲೈಟಿಂಗ್ಸ್ ಹಾಕ್ತಾರೆ, ಬಟ್ ಇಷ್ಟೊತ್ತವರೆಗೂ ಇರೋದಿಲ್ಲ. ಮೋಸ್ಟ್ಲಿ ಇವತ್ತು ಹಬ್ಬ ಅಂಥೇಳಿ ಇಷ್ಟೊತ್ತವರೆಗೂ ಹಾಕಿದ್ದಾರೆ ಅಂತ ಅನಿಸುತ್ತೆ. ಚೆನ್ನಾಗಿದೆ ನೋಡಿ, ಇಲ್ಲಿ ಫುಲ್ ಲೈಟಿಂಗ್ಸ್ ಎಲ್ಲ ಇದೆ. ಇದು ನಮ್ಮ ಆಫೀಸ್ ಸರ್ಕಲ್ಲೇನೆ. ಒಳ್ಳೆ ಪೂಜೆ ಅಂತೂ ಆಯಿತು. ಇನ್ನು ಎಲ್ಲ ಮುಗಿಸ್ಕೊಂಡು ಆಚೆ ಬರೋಷ್ಟರಲ್ಲೇ ಫುಲ್ ಲೇಟಾಗಿತ್ತು ನೋಡಿ. ಅರಸು ರೋಡಲ್ಲಿ ಎಷ್ಟು ಅಂಗಡಿಗಳೆಲ್ಲ ಫುಲ್ಲು ಮುಚ್ಚಿದೆ. ಎಷ್ಟೋ ಅಲ್ಲ, 99% ಎಲ್ಲ ಅಂಗಡಿಗಳು ಕ್ಲೋಸ್ ಆಗಿದೆ. ಅಂತೂ ಇಂತೂ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸೊ ಅದೇ ಬಸ್ಸಾರು, ಅನ್ನ, ಪಲ್ಯ ಊಟ ಆಯಿತು. ಆರಾಮಾಗಿ ಊಟ ಮುಗಿಸ್ಕೊಂಡು ಆರಾಮಾಗಿ ರೆಸ್ಟ್ ಮಾಡಿದೆ.